ನಮಸ್ಕಾರ, ನಾನ್ ನಿಮ್ಮ Pramod. Welcome to our YouTube channel Apple Juice Adda. ನಾವಿವತ್ತು ಮಲ್ಲೇಶ್ವರಂನಲ್ಲಿ ಇದ್ದೀವಿ. ಯಾಕೆ ಅಂದ್ರೆ ಕನ್ನಡದ ಹೊಸ ಪ್ರತಿಭೆಗಳಿಂದ ತಯಾರಾಗಿರೋ ಹೊಸ ಚಿತ್ರ ಶಾಲಿವಾಹನ ಶಕೆ ಚಿತ್ರದ trailer ಬಹಳ ಸದ್ದು ಮಾಡುತ್ತಿದೆ. ಅದನ್ನು ನಮ್ಮ ಸಾಮಾನ್ಯ ಪ್ರೇಕ್ಷಕರಿಂದ ಹೇಗೆ ಪ್ರತಿಕ್ರಿಯೆ ಬರುತ್ತದೆ ಎಂದು ಇವತ್ತು ಕೇಳೋಣ ಬನ್ನಿ. ಬನ್ನಿ ಗಾಯ್ಸ್.
trailer ನೋಡಿದೆ, ಬಹಳ ಚೆನ್ನಾಗಿದೆ. ನಾವು ಬಹಳ ವಿಶೇಷವಾಗಿ ಜನಗಳು ತಿಳ್ಕೊಬೇಕು, ನಾವು ಕನ್ನಡದಲ್ಲಿ ಇವತ್ತು ಏನಿದೆ ಎಲ್ಲ ನಾವು ಕಳ್ಕೊಂಡು ಹೋಗ್ತಾ ಇದೀವಿ.
ಅಲ್ಲಿ ನೋಡ್ಕೊ.
ನಾವು ಕನ್ನಡ kannada ಕಲಾಭಿಮಾನಿಗಳನ್ನ ನಾವು ಚೆನ್ನಾಗಿ ಬೆಳೆಸ್ಬೇಕು ಅಂತ ನಾವು ಬಹಳ ಆಸೆ ಪಡ್ತೇವೆ. ಯಾಕಂದ್ರೆ ಈ ದಿವಸ ಇವತ್ತು ಒಂದೊಂದು ದಿವಸನೂ ಪ್ರತಿಯೊಬ್ರು ಒಬ್ಬರ ಮೇಲೆ ಒಬ್ರು ಚಾಲೆಂಜ್ ಆಗಿ ಅವ್ರ ಇವ್ರ ಮೇಲೆ ಡಬ್ಬಿಂಗ್ ಮಾಡ್ಕೊಂಡೇ ಹೋಗ್ತಾ ಇದೀವಿ. ಆದ್ರೆ ಯಾವ್ದು ಪ್ರಯೋಜನ ಇಲ್ಲ. ಹೊಸ ಯಂಗ್ಸ್ಟರ್ಸ್ಗೆ ಒಂದು ಒಳ್ಳೆ ಅಭಿಮಾನ, ಪಾಪ ಬಹಳ ಕಷ್ಟಪಟ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ಚೆನ್ನಾಗಿ ಅವರು ಅಭಿಮಾನದಿಂದ ಚೆನ್ನಾಗಿದೆ. ನೀವು ಒಂದ್ಸಲ ಎಲ್ಲ ಜನಗಳು ನೀವು ದಯವಿಟ್ಟು ಈ ಪಿಕ್ಚರ್ನ ಅದು ಬಂದು ಸಹಕರಿಸಿ ನೋಡ್ಬೇಕು ಅಂತ ನನ್ನ ಒಂದು ಪ್ರಯತ್ನ. ಬಟ್ ಜನ ನೋಡಿದ್ರೆ ಅರ್ಥ ಆಗೋದು. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳೋದ್ಕಿಂತ ನೀವು ಬಂದು ನೋಡಿದ್ರೇನೆ ಅದು ಅರಿವಾಗೋದು ಸುಮ್ಮನೆ ಅಂತ ನಾನು ನನ್ನ ಅಭಿಪ್ರಾಯ ನಾನು ತಿಳಿಸ್ತಾ ಇದ್ದೀನಿ.
ಆ ನಿಮ್ ಕಾಲದ ಚಿತ್ರಕ್ಕೂ ಈ ಕಾಲದ ಚಿತ್ರಕ್ಕೂ ಏನ್ ವ್ಯತ್ಯಾಸ? ಅವಾಗ ಹೆಂಗಿತ್ತು, ಇವಾಗ ಹೆಂಗಿತ್ತು?
ನೋಡಿ, ಆ ಕಾಲ ಚಿತ್ರನೇ ಬೇರೆ ಇತ್ತು, ಆ ಘರ್ಷಣೆನೇ ಬೇರೆ ಇತ್ತು.
ಹಾ,
ಇವತ್ತಿಂದು ಬಹಳ ಚೆನ್ನಾಗಿದೆ. ಅಂದ್ರೆ ಇವತ್ತು ಅಪ್ಲೋಡಿಂಗ್, ಇವತ್ತು ಜನ್ರೇಷನ್ನು ಮಕ್ಕಳುಗಳು ಮೊಬೈಲ್ ಬಂದ್ಮೇಲೆ ಬಹಳ ವಿಚಿತ್ರವಾಗಿ ಅವ್ರವ್ರ ತರ ಅವ್ರವ್ರದಾದ ವಿಚಿತ್ರ. ಆ ಕಾಲದಲ್ಲಿ ಏನು ಇಲ್ಲದೆ ಇರೋದ್ರಿಂದ ಯಾರಿಗೇನು ಅರಿವಾಗ್ತಿರ್ಲಿಲ್ಲ. ಈಗ ಅಪ್ ನಾಲೆಜ್ ಏನು ಅಂತ ಅರಿವಾಗತ್ತೆ. ದಯವಿಟ್ಟು ಈದಲ್ಲಿ ನಾವುಗಳು ತಿಳ್ಕೊಂಡು ಅದನ್ನ ಅರಿವು ಮಾಡಿ ಜನಗಳು ತಿಳ್ಕೊಬೇಕಷ್ಟೆ.
ಇವಾಗ ನಿಮ್ಗೆ ಯಾವ ತರ ಫಿಲಂ ತೆಗೆದ್ರೆ ಇಷ್ಟ ಆಗುತ್ತೆ ನಿಮ್ಗೆ?
ಈಗ ನೋಡಿ, ಎಲ್ಲರೂ ಬಯಸೋದು ಹೆಂಗ್ ಗೊತ್ತಾ, ಈಗ ಜನಗಳಿಗೆ ಅನುಕೂಲತೆಗಿಂತ ಈಗ ಏನಾಗಿದೆ, ಈ ಪಿಕ್ಚರ್ ಪಾಪ ಎಲ್ಲಾ ಪ್ರೊಡ್ಯೂಸರ್ಸ್ಗಳು ಬಂಡವಾಳ ಹಾಕಿ ತೆಗಿತಾ ಇದ್ದಾರೆ ಒಂದ್ ಸೆಕೆಂಡ್ರಿ. ಬಟ್ ಇನ್ನೊಂದು ಜನ ಹೇಗೆ ಅಂದ್ರೆ, ಈ ಮೊಬೈಲ್ ಬಂದ್ಮೇಲೆ ಯೂಟ್ಯೂಬು, ಫೇಸ್ಬುಕ್ಕು, ಆಳುಮೂಳು ಟ್ರೈಲಲ್ಲಿ ಅವ್ರುಗಳು ಇನ್ನೊಬ್ರು ಕ್ಯಾಪ್ಚರ್ ಮಾಡಿ ಮಾಡುವಂತ ವಿಷಯದಲ್ಲಿ ಎಲ್ಲ ನೋಡ್ತಾ ಇದ್ದಾರೆ. ಬಟ್ ಮಕ್ಕಳಿಗೆ ಅದು ಗೊತ್ತಾಗ್ತಿಲ್ಲ. ಇವತ್ತು ಆಲ್ಮೋಸ್ಟ್ ಆನ್ಲೈನ್ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಎಲ್ಲಾರ ಮನೆಯಲ್ಲಿ ಮಕ್ಕಳು ಮೊಬೈಲ್ ಕೈಲಿ ಹಿಡ್ಕೊಂಡಿರ್ತಾರೆ. ಇದು ಇಶ್ಯೂ ಆದಾಗಿಂದ ನೀವುಗಳು ಏನ್ ಮಾಡ್ಬೇಕು, ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಜನಸಂಖ್ಯೆ ಹೇಗಿದೆ ಅನುಕೂಲತೆ ಮಾಡ್ಬೇಕು. ಬಟ್ ನಿಮ್ಮ ಒಂದು ಪಿಕ್ಚರ್ ಅಲ್ಲಿ ಅರಿವು ಇದೆ, ಅದು ಅರ್ಥ ಮಾಡ್ಕೊಂಡು ನೋಡುವಂಥದ್ದಿದೆ. ದಯವಿಟ್ಟು ಜನಗಳಿಗೆ ನಾನು ಒಂದು ಹೇಳೋ ಬಯಸೋದೇನಂದ್ರೆ, ದಯವಿಟ್ಟು ಎಲ್ಲ ಬಂದು ಒಂದ್ಸಲ ಫಿಲಮ್ ಥಿಯೇಟ್ರಿಗೆ ಬನ್ನಿ. ನಿಮ್ಮ ಖರ್ಚು ವೆಚ್ಚ ಏನಿದ್ರೆ ಅದು ಮಾತ್ರ ಹೋಗಿ. ನೀವು ತಿನ್ನೋ ತಿಂಡಿ ವ್ಯವಹಾರ ಆಚೆ ಬಂದ್ರೆ ನಿಮ್ ಖರ್ಚು ಜಾಸ್ತಿ ಆಗ್ಬೋದು. ಪಿಕ್ಚರ್ ನೋಡಿ ನಮ್ಮ ಕನ್ನಡನ ಬೆಳೆಸಿ ಅಂತ ನಾನೊಂದು ಹೇಳಕ್ ಬಯಸ್ತೀನಿ.
ಧನ್ಯವಾದಗಳು ಸರ್ ನಿಮ್ಮ ಪ್ರತಿಕ್ರಿಯೆಗೆ.
ಸರ್, trailer ನೋಡಿದ್ರಾ?
ಖಂಡಿತ ನೋಡಿದೆ.
ಹಾ, ಹೇಗೆ ಅನ್ನಿಸ್ತು ಸರ್?
ಹೇಗೆ ಅನ್ಸಕ್ಕಿಂತ ಅಂದ್ರು ನಾನು ಒಂದು ಯಾವ್ದೋ ಒಂದು ತಮಿಳ್ ಮೂವಿ ನೋಡ್ತಾ ಇದ್ದೀನಿ ಅಂತ ಹಂಗೈತೆ.
ಹಾ
ಏನಕ್ಕೆ ಹೇಳ್ತಾ ಇದ್ದೀನಿ ತಮಿಳ್ ಬಗ್ಗೆ ಅಂದ್ರೆ, ಅವರು ಒಂದು ಎಲ್ಲಾರನ್ನು ಅಲ್ಲಲ್ಲೇ ಕರ್ಕೊಂಡು, ಸ್ಥಳೀಯರನ್ನ ಕರ್ಕೊಂಡು ತುಂಬಾ ನ್ಯಾಚುರಲ್ ಆಗಿ ತೆಗಿತಾರೆ.
ಹಾ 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 ಹಾ
ಸೊ ಇದು ಅದೇ ತರ ಇತ್ತು. ಇವಾಗ ಯಾರೋ ಒಂದು ಯಾವ್ದೋ ಬೊಮ್ಮ ಅದ್ಯಾವ್ದೋ ಇದು ನೋಡಿದೆ, ಅದು ಬಿಟ್ಟು ಅಲ್ಲೇ ಅಲ್ಲಿರೋ ನ್ಯಾಚುರಲ್ ತೆಗಿತಾರೆ ನೋಡಿ.
ಹಾ
ತಮಿಳ್ ಮೇಕಿಂಗು ನಮ್ಮ kannada ಮೇಕಿಂಗು ತುಂಬಾ ಇದೆ. ನಾನು ನೋಡಿದಾಗ ಯಾರೇ ಗಿರೀಶ್ ಟೆಸ್ಟ್ ಲೈಕ್ ಉಪೇಂದ್ರ ಗಿಪೇಂದ್ರ ಆಗ್ಬೋದೇನೋ ಅಂತ ನನಗೆ ಅನುಭವ ಇದೆ.
ಹೌದೌದೌದು, ಕರೆಕ್ಟ್ ಕರೆಕ್ಟ್.
ಆಗ್ಬೇಕು, ತುಂಬಾ ಪ್ರಯತ್ನ ಪಡ್ಬೇಕು. ಅನುಭವ ಇದೆ, ಉಪೇಂದ್ರ ಗಿಪೇಂದ್ರ ತರ ಬರ್ಬೋದೇನೋ ಅನುಭವ ಇದೆ. ಚೆನ್ನಾಗಿದೆ, ನ್ಯಾಚುರಲ್ ಆಗಿ ಹಿಂಗೆ ತೆಗಿಬೇಕು ಅಷ್ಟೇ. ಏನೇನಿದೆ ಸಣ್ಣ ಪುಟ್ಟದು ಅವ್ರು ನಮ್ಮಲ್ಲಿ ನಮ್ಮಲ್ಲೇ ಅಳವಡಿಸ್ಕೋಬೇಕು ಅದನ್ನ.
ಹಾ
ಬೇರೆ ಬೇರೆ ನಮ್ದಮ್ದು ಹೆಂಗೆ ತಮಿಳವ್ರು ಹೆಂಗ್ ಮಾಡ್ತಾರೆ, ತಮಿಳ್ ಮೇಕಿಂಗೇ ಬೇರೆ, ನಮ್ಮ ಮೇಕಿಂಗ್ ಅಲ್ಲಿ ಆ ಥರ ಇದೆ. ನಂಗೆ ತುಂಬಾ ಇಷ್ಟ ಆಯ್ತು, ಖಂಡಿತ ಇಷ್ಟ ಆಯ್ತು.
ನಿಮ್ಗೆ ಯಾವ ತರ ಫಿಲಮ್ಗಳು ಇಷ್ಟ?
ಸರ್, ನನ್ನ ಪಕ್ಕ ಅಣ್ಣವ್ರ ಪಕ್ಕ.
ಓಕೆ,
ಅಣ್ಣನ್ ಅಣ್ಣನ್ ಬಿಟ್ರೆ ಯಾರು ಇಲ್ಲ, ಇನ್ನೆಲ್ಲ ಲೆಜೆಂಡ್ ಅವನೇ.
ಹಾ ಹೌದೌದು.
ಅಣ್ಣನೇ ಲೆಜೆಂಡ್. ಅಣ್ಣ ಬಿಟ್ರೆ ಡಾಕ್ಟರ್ ರಾಜ್ಕುಮಾರ್ ಬಿಟ್ರೆ ಎಲ್ಲ ಮಿಕ್ಕದವರೆಲ್ಲ ಸಣ್ಣ ಸಣ್ಣವ್ರೆ. ಅವ್ರು ಬಿಟ್ರೆ ಲೆಕ್ಕ ಪರವಾಗಿಲ್ಲ ಸರ್, ಹೊಸಬ್ರು ಬೆಳೆಸ್ಬೇಕು, ಕರೆ ಪ್ರಯತ್ನ ಪಡೋಣ. ಆಲ್ the best sir, ನಿಮ್ಗೆಲ್ಲ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ ಸರ್.
Thank you sir ನಿಮ್ಮ ಪ್ರತಿಕ್ರಿಯೆಗೆ.
ಶಾಲಿವಾಹನ ಶಕೆಗೆ ಆಲ್ the best. ಮತ್ತೆ ಹೊಸೊಬ್ಬ ಒಬ್ರು ಪ್ರಯತ್ನ ಪಡುವಂತ ಗಿರೀಶ್ ಅವರಿಗೆ ದೇವರು ಆರೋಗ್ಯ ಕೊಟ್ಟು ಇನ್ನು ಮುಂದಿನ ಎಲ್ಲಾ ಯೋಜನೆಗಳಿಗೆ ಸಹಾಯ ಸಿಗ್ಲಿ ಅಂತ ನಾವೆಲ್ಲ ನಾವು ಸ್ನೇಹಿತರುಗಳು ಹಾರೈಸ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ನಿಮ್ಮ ಹೆಸರು?
ನಮಸ್ತೆ, ಅರಸನ್ ಅಂತ ಹೇಳ್ಬಿಟ್ಟು ಅರಸನ್ ಅಂತ ಹೇಳ್ಬಿಟ್ಟು. ನೈಸ್. ಇದು ಆಕ್ಚುಲಿ ನೋಡ್ತಾ ನೋಡ್ತಾ ನಮ್ಗೆ ಆಕ್ಚುಲಿ ಸಸ್ಪೆನ್ಸ್ ಮೂವಿ ತರ ಇದೆ, ಪ್ಲಸ್ ಒಂದು ಫ್ರೆಂಡ್ ಸರ್ಕಲ್ ಒಗ್ಗಟ್ಟು ಇದೆ.
ಹಾ ಹಾ
ಆ, ನೋಡ್ಬೇಕನ್ಸುತ್ತೆ ನಮ್ಗೆ ಈ ಮೂವಿ.
ಹೌದಾ?
ಈ trailer ನೋಡಿದ್ಮೇಲೆ ಅದು ಯಾವ ತರ ಮೂವಿ ಹೆಂಗಂತ ನೋಡಿ ತಿಳ್ಕೊಬೇಕಂತ ನಮ್ಗೆ ಒಂದು ಆಸೆ ಬರ್ತಿದೆ, ಆ ತರ ಇದೆ.
ಹಾ ಹೌದಾ? ಚೆನ್ನಾಗಿ ಇಷ್ಟ ಆಯ್ತಾ trailer?
ಇಷ್ಟ ಆಯ್ತು, ಇಷ್ಟ ಆಯ್ತು.
ಹಾ ಹೌದಲ್ವಾ?
ರಿಯಲಿ ವಂಡರ್ಫುಲ್, ನೈಸ್, ಇಷ್ಟ ಆಯ್ತು ಖಂಡಿತ.
ಸೊ ಇವಾಗ ನಿಮ್ ಕಾಲದ ಸಿನಿಮಾಗಳಿಗೂ ಈ ಕಾಲದ ಸಿನಿಮಾಗಳಿಗೂ ನೋಡಿದ್ರೆ ಏನಂತ ಹೇಳ್ತೀರಾ ನೀವು?
ಡಿಫರೆನ್ಸ್ ಹಂಡ್ರೆಡ್ ಪರ್ಸೆಂಟ್. ಈಗ ಆಲ್ಮೋಸ್ಟ್ ನಮ್ ಕಾಲದ ಸಿನಿಮಾನೇ ಕೆಲವೊಂದು ಲೈಕ್ ಏನೋ ಇರೋದು, ಲೈಕ್ ಏನೋ ಈ ಪಾರ್ಟ್ ಹೆಂಗಿದೆಯೋ ಆ ತರ ತೆಗೆದು, ಈಗಿನ ಜನರೇಷನ್ ಹೆಂಗಿದೆಯೋ ಆ ತರ ಸೂಟಬಲ್ ಆಗಿ ತೆಗಿತಾರೆ.
ಹೌದು ಹೌದೌದು. ಮೊದ್ಲಾದ್ರೆ ನಾವು ಚಿತ್ರದಲ್ಲಿ ಓಕೆ ಇದನ್ನ ಕಂಡಿಡ್ದು ಬಿಡ್ಬೋದು, ಬಟ್ ಇವಾಗೆಲ್ಲ ಡಿಫ್ರೆಂಟ್ ತರ ಇರುತ್ತೆ.
ಹೌದು, ಇವಾಗ ಡಿಫರೆಂಟ್, ಹೌದು.
ಹಾ ಹೌದೌದು.
It's better actually, it's very good actually.
ಇಷ್ಟ ಆಯ್ತಾ ನೋಡಿ?
ನೋಡ್ಬೇಕಂತ ಇಷ್ಟ ಆಯ್ತು.
ಹಾ
ಇದು ನೋಡ್ತಾ ಇದ್ರೆ ನಾನು ನೋಡ್ಬೇಕು ಅನ್ಸುತ್ತೆ ಮೂವಿ. ಇರೋದು ಫ್ರಾಂಕ್ ಹೇಳ್ತಾ ಇದೀನಿ, ಈ ಮೂವಿನ ನೋಡ್ಬೇಕು ಅನ್ಸುತ್ತೆ.
ಹಾ ಹೌದು. ಸೊ ಇವಾಗ ಚಿತ್ರರಂಗದಲ್ಲಿ ಫಿಲಂಗಳು ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ, ಬಟ್ ಗೆಲ್ಲೋದು ತುಂಬಾ ಕಡಿಮೆ ಆಗ್ತಾ ಇದೆ.
ಗುಡ್. ಹೌದು
ಸೊ ಅದ್ ಅದ್ ಯಾಕೆ ಅಂತ ನೀವು ನಿಮ್ಮ ಅರ್ಥದಲ್ಲಿ ಏನಂತ ಹೇಳ್ತೀರಾ?
ಸರ್, ಅವ್ರವ್ರು ಈಗ ನೋಡಿ ಎಲ್ಲ ಬರೀ ಸ್ಟಾರ್ಸ್ ಸ್ಟಾರ್ ಆಗ್ಬೇಕಂದ್ರೆ ಖಂಡಿತವಾಗ್ಲೂ ಬೇರೆಯವ್ರಿಗೆ ಚಾನ್ಸ್ ಸಿಗಲ್ಲ.
ಹಾ ಕರೆಕ್ಟ್ ಕರೆಕ್ಟ್.
ಈಗ ಒಬ್ರು ಹೊಸಬ್ರು ಏನಾದ್ರು ಬಂದ್ರೆ ಆ ಹೊಸಬ್ರಿಂದ ಅವ್ರು ಅವ್ರು ಒಂದು ಲೈಕ್ ಏನೋ ಅವ್ರ ಕೈಲಿ ಏನ್ ಶಕ್ತಿ ಇದೆಯೋ ಅದನ್ನ ಎಫೆಕ್ಟ್ ಹಾಕಿ ಅವ್ರು ಒಂದು ಒಳ್ಳೆ ಪಾರ್ಟ್ ಮಾಡ್ತಾರೆ, ಅವ್ರ ಒಂದು ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ನಮ್ಮ ಒಂದು ಭಾವನೆ.
ಹೌದೌದೌದೌದು. ಹೊಸಬ್ರು ಬರಬೇಕು. ಹಾ ಹಾ
ಆ ತರ ಒಂದು ಚಾನ್ಸ್ ಕೊಡ್ಬೇಕು ಅಂತ ಬೆಳೆಯೋರ್ಗೆ.
ಹೌದು. ಬಟ್ ಆದ್ರೆ ಹೊಸ ಹೊಸಬ್ರಿಗೆ ಕೆಲವರು ಅವಕಾಶನೇ ಸಿಗಲ್ಲ. ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಖಂಡಿತವಾಗ್ಲೂ ಅದು actually depends upon the person actually.
ಹಾ
ಅವ್ರವರು ನಾನೇ ಮಾಡ್ಬೇಕು, ನಂದೇ ಇದು, ನಾನು ಯಾಕೆ ಚಾನ್ಸ್ ಕೊಡ್ಬೇಕಂತ ಕೆಲವೊಬ್ರು
ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಕರೆಕ್ಟ್ ಅದು ಒಂದಿದೆ.
ಅಂತವ್ರು ಆತರ ಇದ್ದಾರೆ. ಬಟ್ ಒಂದಿನ ಅಲ್ಲ ಒಂದಿನ ಕೆಲವರು ಯಾರು ಕಷ್ಟಪಟ್ಟು ಅವರು ಮೂವಿ ಮಾಡ್ತಾರೋ hundred percent come up in life, hundred percent ಬರ್ತಾರೆ, ಒಳ್ಳೇದು ಆಗುತ್ತೆ.
ಹಾ. Correct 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 ಆಗಿ. ಹಾ.
ಅವರು ಪರ್ಫಾರ್ಮೆನ್ಸ್ ಇದ್ರ ಮೇಲೆ ಅವರು ಡಿಪೆಂಡ್ಸ್ ಆಗುತ್ತೆ.
ನಿಮ್ ಫೇವ್ರೆಟ್ ಹೀರೋ ಯಾರು ಸರ್?
ಆ, ಅಪ್ಪು, Puneeth Rajkumar sir ನಮ್ಗೆ ಅವ್ರದ್ದು ತುಂಬಾ ನಮ್ಮ ಆತ್ಮೀಯರು ಕೂಡ.
ಅಪ್ಪು. ತುಂಬಾ thanks sir. ಹಾ. ಹಾ.
ಇವನು ನಾನು ಫುಟ್ಬಾಲ್ ಕೋಚ್ ಆಕ್ಚುಲಿ.
ಓಕೆ.
ಅವ್ರು ಕೆಲವೊಂದು ಫುಟ್ಬಾಲ್ ಸ್ಕಿಲ್ಲು ಮತ್ತೆ ಅವರ ಒಂದು ಮಾತು ಇದು ನಮ್ಗೆ ತುಂಬಾ ತುಂಬಾ ಹಾ ತುಂಬಾ ಇಷ್ಟ ನನ್ಗೆ, ಅವರಂದ್ರೆ ಇಷ್ಟ.
ಹೌದೌದು ಹೌದು. ಅಪ್ಪು ಅವ್ರ ಫೇವ್ರೆಟ್ ಗೇಮೇ ಫುಟ್ಬಾಲ್. ಹೌದು. ಹಾ. ಎಷ್ಟು ಮಿಸ್ ಮಾಡ್ಕೋತೀರಾ ಸರ್ ಅಪ್ಪು ಅವ್ರನ್ನ?
ಆಲ್ಮೋಸ್ಟ್ ತುಂಬಾನೇ.
ಹಾ.
ಸ್ಟಿಲ್ ಅವ್ರು ಇರೋ ತರಾನೇ ಇದೆ ಸರ್, ಏನು ಬೇಕಾದ್ರೆ ತಿಳ್ಕೊಳ್ಳಿ, ಇರೋ ತರಾನೇ ಇದೆ.
ಕರೆಕ್ಟ್. ಹೌದು.
ತುಂಬಾನೇ ಮಿಸ್ ಮಾಡ್ಕೋತೀನಿ ನಾನು.
ಹೌದು.
ಅವ್ರ ಹೆಸರಲ್ಲಿ ಟೂರ್ನಮೆಂಟ್ ಎಲ್ಲ ಮಾಡಿದ್ವಿ, ಅಪ್ಪು ಫುಟ್ಬಾಲ್ ಟೂರ್ನಮೆಂಟ್ ಇದೇ ಗ್ರೌಂಡ್ ಮಾಡಿದ್ವಿ, ಆ, ಶ್ರೀರಾಮ್ಪುರಂ ಗ್ರೌಂಡಲ್ಲಿ ಮಾಡಿದ್ವಿ.
ಓ, ತುಂಬಾ ತುಂಬಾ ಒಳ್ಳೆ. ಹಾ ಹಾ. ಶ್ರೀರಾಮ್ಪುರ ಗ್ರೌಂಡ್ ಅಲ್ಲಿ, ಓಕೆ.
ಎಲ್ಲೆಲ್ಲಿ ನಮ್ಗೆ ಅವಕಾಶ ಇದೆಯಾ ಅಲ್ಲಿ ಮಾಡಿದ್ವಿ.
ಹಾ.
ಆ, ಖುಷಿ. ಅವ್ರು ಏನ್ ಮಾಡ್ತೀವಿ ಸ್ಟಿಲ್ is ಅವ್ರು ಇದಾರೆ ಅಂತಾನೆ ನಮ್ಗೊಂದು ಒಂದು ಫೀಲ್ ಆಗ್ತಿದೆ.
ಹೌದು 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 ಹೌದು. ಅದನ್ನೇ ಹೇಳೋದು, ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೊಬ್ಬ. ಕರೆಕ್ಟ್ ಅಷ್ಟೇ.
ಗುಡ್. ಎಲ್ಲಾದ್ರೂ ಒಂದು ಅರ್ಥ ಇದ್ರೂನು ಅವರು ಇದ್ರೂನು ಅದೇ ಇದು, ಇಲ್ದಿರೋ ಅದೇ ಸೇಮ್ ಅಷ್ಟೇ.
ಇದ್ರೂನು ಅರ್ಥವಾಗೇ ಇದ್ರು, ಇಲ್ಲೇ ಇರುವಾಗ ಈ ತರನೇ ಬದುಕಿ ಅಂತಾನೆ ಅವ್ರ ಒಂದ್ ದಾರಿ ಹಾಕೊಟ್ಬಿಟ್ಟು ಹೋಗಿದ್ದಾರೆ.
ಖಂಡಿತವಾಗ್ಲು.
Correct correct correct.